ನಮಸ್ಕಾರ ವೀಕ್ಷಕರೇ, ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ವತಿಯಿಂದ ನಂಜನಗೂಡಲ್ಲಿರೋ ಶ್ರೀ ಶೃಂಗೇರಿ ಶಾರದಾ ಶಂಕರ ಮಠದಲ್ಲಿ ಪ್ರತಿ ವರ್ಷ ಎರಡನೇ ಕಾರ್ತಿಕ ಸೋಮವಾರ ಸಾಮೂಹಿಕ ಉಪನಯನ ಮತ್ತು ವಿವಾಹ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಾರೆ. ಎರಡನೇ ಕಾರ್ತಿಕ ಸೋಮವಾರ ಭಕ್ತಾದಿಗಳಿಗೆ ಪ್ರಸಾದ ಹಂಚೋಕೆ ಪುಳಿಯೋಗರೆ ರೆಡಿ ಮಾಡ್ತಿದ್ದಾರೆ. ರೆಡಿ ಆದಮೇಲೆ ಇದನ್ನು Nanjanagudu ದಾಸೋಹ ಭವನದ ಹೊರಗಡೆ ಈ ಪ್ರಸಾದನ ಭಕ್ತಾದಿಗಳಿಗೆ ಹಂಚ್ತಾರೆ. ಮುಂದೆ ನಿಂತು ಪುಳಿಯೋಗರೆ ಕಲಿಸ್ತಾ ಇರೋದು ನನ್ನ ಫ್ರೆಂಡ್ ಅವನು ಶ್ರೀಕಾಂತ್ ಅಂತ. ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, ತುಂಬ ಚಿಕ್ಕದು ಇದು, ಒಂದು ನಿಮಿಷ, ಅದಕ್ಕೆ ಬೇಡ ಅಂತ ಸುಮ್ಮನಿದ್ದೆ. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಚಿಕ್ಕ ವಿಡಿಯೋ. ಪುಳಿಯೋಗರೆ ನೋಡಿ ಎಲ್ಲರೂ ಕಲಿಸ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ ಪ್ರಸಾದ ಕಳಿಸೋಕಿದ್ನ. ಪ್ರತಿ ವರ್ಷವೂ ಇರುತ್ತೆ ಕಾರ್ಯಕ್ರಮ ನಂಜನಗೂಡಲ್ಲಿ, ಭಕ್ತಾದಿಗಳಿಗೆ ಪ್ರಸಾದ ಹಂಚ್ತಾರೆ.